ಗೊತ್ತಿಲ್ಲ ಇದ್ದ ಆಯ್ತು ಬಿಡ. ನೀನ್ ಯಾವ ಹೋಗ್ಲಿಕ್ಕೆ ಹಪ್ಪು ಕೆಟ್ಟ ಬೇವಸಿ ಮಾತಾಡ್ತೆ.
ಮಾತಾಡೋಕಿಲ್ಲ, ಮಾತಾಡ ಒಳ್ಳೆ ಅಂತ ಹೊಡೋದು.
ನೀನ್ ಯಾವ ಹೊಡಿತೀಯ? ಹೊಡಿಯ ಹೊಡಿಯಾಗಿದೆ ಹಪ್ಪು ಕೆಟ್ಟ ಬೋಳಿ ಮಗ ನೀನು.
ನಾಯಿ ಮಗನೇ.
ನಿನ್ನ ಆ ಮಾಲಿಗೆ ದೇವಸ್ಥಾನ ಆಣೆಗೆ ನಿಮ್ಮ ವಂಶ ನಾಶ ಆಗಿ ಹೋಗ್ಲಿ.
ಮಾಲಿಗೆ
ಹಾ,
ನೀವು ಹಂಗ ನಿನ್ ಪೂಜೆ ಸಿಗಲ್ಲ ಬೋಳೆ ಮಗನೇ.
ನೀವು ಹೊಡೆದ ಅಪ್ಪ ಸೊತ್ತಲ್ಲ ನೀನು ನಾಯಿ ಕೂಡ ಮನಿಗೆ ಯಾಕೆ ಹೇಳಿಲ್ಲ? ತಮ್ಮಲ್ಲಿ ಮನೆ ಮಾಡಿದ್ದಾರೋ ನೀನು ನಾಯಿ ಕಡೆ ಮಾಡಿದ್ದಾರೋ ಹೇಳ್ತೀನಿ ನಾಯಿ ಕೂಡ ಮಗ. ಏನ್ ಹೇಳ್ತೀನಿ? ಯಾಕೆ ಗರ್ಭವತಿ ಯಾರು ಇಲ್ಲಿ ಸಂಬಂಧಪಟ್ಟವರು ಅಲ್ಲ.
ಅವನ ನನ್ನ ಹತ್ರ ಕೇಳ್ಬಿಡಿ, ವಿಠಲ್ ಹತ್ರ.
ಎಲ್ಲಿಲ್ಲ ಯಾರು?
ಅವ ಅರ್ಕನ್ ಮನೆ ಹೋಯ್ತು, ಅರ್ಕನ್ ಮನೆ.
ಎಲ್ಲಿ ಅರ್ಕ ಮನೆ ಹೋಗಿ ಬಂದ ಈಗ ಎಲ್ಲಿ ಲಕ್ಷ ಮನೆ ಇಲ್ಲವಾ?
ಲಕ್ಷ್ಮಣಲ್ಲ ಕಲ್ಮನೆ.
ಹಾ, ಎಲ್ಲಿ ಹೇಳಿ ಯಾಕೆ ಹೇಳಿದ್ರಿ ನೀವು? ನಾನು ಸತ್ತೋಯ್ತಾ ನೀವು ಮನೆಯವರು?
ನನ್ನ ಹತ್ರ
ಏನ್ ಜೀವ ಮಾಡ್ಕೊಂಡಿದ್ದೀಯಾ? ನಮ್ಮ ಹಾದಿ ನಾವು ಮಾಡುವಂಥದ್ದು. ನೀವು ಗಣಪತಿ ಭಟ್ಟ ಯಾವನು ಮೊನ್ನೆ ಹೇಳಿ ಹೋಗಿದ್ದೆ, ಗಣಪತಿ ಭಟ್ಟ ಹೇಳಬೇಡಿ, ಯಾವ ಕಾರಣಕ್ಕೂ ಗಣಪತಿ ಭಟ್ಟ ಬರ್ಲಿಕ್ಕಿಲ್ಲ. ನಾಗಿನ ಕಟ್ಟೆ ನಮ್ಮದ್ದು, ತಮ್ಮನ ಮನೆ ಒಕ್ಕಲು ಮಾಡಿದ್ದು ನಾನು. ಯಾಕೆ ಗಣಪತಿ ಭಟ್ಟ ಬಜ್ಜಿಗೆ ಬೈತಾ? ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೆ, ಬಂದು ಹೇಳಿ ಹೋಗಿದ್ದೆ. ಇನ್ನು ಯಾವ ಕಾರಣಕ್ಕೂ ಗಣಪತಿ ಭಟ್ಟ ಹೇಳಬೇಡಿ, ದೇವಸ್ಥಾನ ಪೂಜೆಯನ್ನು ಹೇಳಬೇಡಿ, ನೀವೇ ದೇವಸ್ಥಾನ ತೀರ್ಥ ತಗಸಾಕಿ ಶುದ್ಧ ಮಾಡ್ತೀನಿ ಸಾಕಂತಿದ್ದೆ.
ನಮಗೆ ಗೊತ್ತಿಲ್ಲ, ನಮ್ಮ ಹತ್ರ ಹೇಳಬೇಡಿ.
ನಾನು ನಿನ್ನೆವರೆಗೂ ತಿಳ್ಕೊಂಡಿದ್ದೆ ಏನೋ ಆ ದೇವಸ್ಥಾನ ಶುದ್ಧ ಮಾಡ್ತೀನಿ, ತೀರ್ಥ ಶುದ್ಧ ಹಾಕಿದ್ರೆ. ಈಗ ಬಾಯಿವನ್ನ ಮಾತಾಡ್ತೀನಿ ನಾಯಿ ಸೂಳ ಮಗನೇ. ಅವ ಎಲ್ಲಿ ಹಳೆ ಬಿಟ್ಟಲ್ಲ ಅವನಿಗೆ ಕಟ್ಟಿಕೊಂಡ ಮನೆಗೆ ಬೋಳಿ ತೆಗೀತ ಬೋಳಿ ಮಗಂದು ಅವಂದು
ಅಲ್ಲಿ ಹೋಗಿ ಕೇಳಿ. ನಿಮಗೆ ಇಲ್ಲಿ ಏನು ಮಾತಾಡೋ ಹಕ್ಕಿಲ್ಲ.
ಮಾತಾಡೋ ಹಕ್ಕಿಲ್ಲ. ಯಾವ ಅಂತ ನಮ್ಮ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಆಣೆ ಹಾಕ್ತೇನೆ ದೇವರದ್ದು.
ನಿಮಗೆ ಎಲ್ಲಿ ಇಲ್ಲಿ ಬಂದ ಹಾಂ ದೇವ್ರ ಹಾಕಿ, ನೀವು ಏನು ಬೇಕಾದ್ರೆ ಹಾಕಿ, ಅದೇ ನಿಮಗೆ ಬಿಟ್ಟದ್ದು.
ಈ ಕಂಪೌಂಡ್ ನಮ್ಮದು ದೇವಸ್ಥಾನದ್ದು, ನಿನ್ನ ಅಪ್ಪಂದು ಅಲ್ಲ, ಅಜ್ಜಿಂದಲ್ಲ, ಪಿಜ್ಜಿಂದು ಅಲ್ಲ. ಇದು ದೇವಸ್ಥಾನದ ಭೂಮಿ, ನಮ್ಮ ಅಮ್ಮನ ಭೂಮಿ ಅಲ್ಲ ಇದು.
ಅದೇನು ನಮಗೆ ಗೊತ್ತಿಲ್ಲ.
ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭೂಮಿ. ಗೊತ್ತಿಲ್ಲ ಇದ್ದ ಆಯ್ತು ಬಿಡ. ನೀನು ಯಾವ ಹೋಗ್ಲಿಕ್ಕೆ ಹಪ್ಪು ಕೆಟ್ಟ ಬೇವಸಿ.
ನಮ್ಮ ಹತ್ರ ಗೊತ್ತಿಲ್ಲ,
ಹಾ ಬಾಯ್ತ್ಯಾ? ನಮ್ಮ ಜಾಗ ನಮ್ಮದು ಬಿಟ್ಟು ಗರ್ಭವತಿ ಹೇಳಿದಲ್ಲ, ಏನ್ ಸತ್ತಾಯ್ತ ನಾವು ಮನೆಯವರು?
ಅದೇ ನಮಗೆ ಗೊತ್ತಿಲ್ಲ,
ನಾನು ಮನೆ ಬಂದು ಹೇಳಿದ್ದೇನೆ, ಕೆಲಸ ಇಲ್ಲ ಅಂತ ಹೇಳಿದ್ದೆ ನಿಂಗೆ. ಬಂದು ನೀನು ಇದ್ದಲ್ಲ ಹಾಗೆ ಸತ್ಕಡ, ನೀನು ಇದ್ದಲ್ಲ ಇಲ್ಲಿ.
ನಮಗೆ ಗೊತ್ತಿಲ್ಲ. ಈಗ ಕಾಣಿ, ನೀವು ಬಜ್ಜದ ಮನೇಲಿ ಬಂದು ಗಲಾಟೆ ಮಾಡೋದು ಸಮ ಅಲ್ಲ.
ಬಚ್ಚ ಮನೆ ಕಾಟ ಮಾಡಿ ಕಾರಣ ನೀವು ಕಾರಣ, ನೀವು ತಪ್ಪು ಮಾಡಿದ್ದು.
ನಾವೆಂತ ಕಾರಣ, ಎಂತ ತಪ್ಪು ಮಾಡೋದು?
ಬಾಯ್ ಸೊಪ್ಪ ಕಟ್ಟೆ ಸೂಳ ಮಗನ.
ಹ್ಞೂ
ಏನ ಬಜ್ಜದ ಮನೆ ಸತ್ತ ಯಾಕೆ ಹೇಳಿದ್ ಗಣಪತಿ ಭಟ್ಟನ? ಗಣಪತಿ ಭಟ್ಟನ ಯಾಕೆ ಇಲ್ಲಿ ಪ್ರವೇಶ ಕೊಟ್ಟದ್ದು?
ಅಲ್ಲಿ ಹೋಗಿ ಇಟಲ್ನ ಹತ್ರಕ್ಕೆ ನಮ್ಮ ಹತ್ರ ಕೇಳೋದಲ್ಲ ನೀವು.
ಹಾ, ಬಿಡಲ್ಲಿ ಕಳಿಸಿಕೊಡ.
ಇಟಲ್ನ ಕಳಿಸ್ತೆ, ಮತ್ತೆ ಇಲ್ಲಿ ಕೂಗ್ರೆ ಏನು ಪ್ರಯೋಜನ ಇಲ್ಲ.
ಹಾ, ಕಳಿಸಿಕೊಡ ಮನೆಗೆ. ಹಾ, ಕೂಗಿದರೆ ನೀವೇ ಸತ್ಕೊಂಡು ಇಲ್ಲೇ ರಾಜ.
ಹೌದು.
ನೀವು ಇಟಲ್ಲಿ ಹೇಳೋಕ್ಕಾಗ್ತಿತ್ತ?
ಹ್ಞೂ ನೀವು ದೊಡ್ಡ ಮನೆ ಬಂದು ನಮ್ಮನ್ನು ಮಾತಾಡೋಕಿಲ್ಲ, ಮಾತ್ರ ಒಳ್ಳೆಯವ್ರ ಮನೆ.
ನೀವು ಅದೊಂದು ಫೋನ್ ಮಾಡಿ ಹೇಳಿ ಮಾತಾಡ್ತಾ. ನೀನು ಯಾವ ಹೊಡಿತೀಯ?
ನಾವು ಅಂತ ಹೊಡೋದು, ನಾವು ಅಂತ ಹೊಡೋದು.
ಹೊಡಿತೀಯ? ಹೊಡಿಯ ಹೊಡಿಯಾಗಿದೆ ಹಪ್ಪ ಕೆಟ್ಟ ಬೋಳಿ ಮಗ ನೀನು.
ನಾಯಿ ಕೂಳೆ ಮಗನೇ.
ನಿನ್ನ ಆ ಮಾಲಿಗೆ ದೇವಸ್ಥಾನ ಆಣೆಗೆ ನಿಮ್ಮ ವಂಶ ನಾಶ ಆಗಿ ಹೋಗ್ಲಿ.
ಹಾಂ, ಮಾಲಿಗೆ ಹ್ಞೂ ಹಾಂ ಸರಿ.
ಹಾ,
ನೀವು ಸರ್ ಹಂಗ ನಿನ್ ಪೂಜೆ ಸಿಗಲ್ಲ ಬೋಳೆ ಮಗನೇ.
ನೀ ಯಾವ ಹೊಟ್ಟೆ ಕಟ್ಟೆ ನೀವು ಹೊಡೆದಾಗ ಅಪ್ಪ ಸೊಕ್ಕಲ್ಲ ಅವನಿಂದ ಆಯ್ಸ್ಬೇಡ ಬಂದೆ.
ಬುಕ್ಕ.
ನಮಗೆ ನಾವು ಮಾಡುವಂತ ಕೆಲಸ ಯಾವ ಮಾಡಿದೆ ಅಲ್ಲ. ಮೊನ್ನೆ ಫೋನ್ ನಂಬರ್ ಕೊಟ್ಟಿದ್ದೆ ನಿಮಗೆ, ಹೇಳಿ ಹೋಗಿದ್ದೆ, ಫೋನ್ ನಂಬರ್ ಕೊಟ್ಟೋಗಿದ್ದೆ ಕೇಳ.
ಯಾರಿಗೆ ಕೊಟ್ಟೆ? ನಂಗೆ ಎಲ್ಲಿ ಫೋನ್ ನಂಬರ್ ಕೊಡ್ಲಿ?
ಅಲ್ಲ, ನಾವು ಮಾಡುವಂತ ಕೆಲಸ ಅಲ್ಲ. ನಾನು ಅಷ್ಟಲ್ಲಿ ಕೆಲಸ ಇಲ್ಲದೆ ಹೇಳಿದ ಅಷ್ಟು ಗೌರವ ಕೊಟ್ಟು ಪ್ರೀತಿಯಿಂದ ಮಾತಾಡಿದ್ದೆ. ನಾವು ಮಾಡ್ತೀವಿ ಆಯ್ತಲ್ಲ? ಏನಾಗಿದೆ ಹೇಳೋರು ಕೇಳೋರು ಎಂತ ಮಾಡಿದ? ನಿಮ್ಮ ದೇವಸ್ಥಾನದ ಬೊಮ್ಮೆ ಇದು ಗೊತ್ತಾ? ನಿಮ್ಮ ಅಪ್ಪದಲ್ಲ, ಪಿದ್ದಿಂದಲ್ಲ, ಯಾವ ಬೋಳಿ ಮಗಂದಲ್ಲ, ನಮ್ಮ ಅಮ್ಮಂದು ಅಲ್ಲ, ನನ್ನದು ಅಲ್ಲ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.